ಕ್ಲಾರಿಫಿಕೇಶನ್ ಏನ್ ಬೇಕಂತ ಹೇಳಿದ್ರೆ
ಸದನ ನಡೀತಾ ಇದೆ. ಈಗ ನಾವೆಲ್ಲ ಸದನದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಈಗ ಧರ್ಮಸ್ಥಳದ ವಿಚಾರ ಈಗಾಗಲೇ ಬಹಳ ಚರ್ಚೆ ಆಗಿ ಧರ್ಮಸ್ಥಳದಲ್ಲಿ ಕೊಲೆಗಳಾಗಿದೆ, ನೂರಾರು ಕೊಲೆಗಳಾಗಿದೆ ಅಂತ ಹೇಳಿದಂತ ವ್ಯಕ್ತಿ ಇವತ್ತು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ರಾಜ್ಯದ ಮುಖ್ಯಮಂತ್ರಿ ಇಪ್ಪತ್ತೆಂಟು ಕೊಲೆ ಮಾಡಿದ್ದಾರೆ ಅಂತೇಳಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಅವ್ರು ಯಾರೋ ನೋಡಿದೀನಿ, ಏನೇ ಸ್ಟೇಟ್ಮೆಂಟು, ಮುಖ್ಯಮಂತ್ರಿ ಕೊಲೆ ಮಾಡಿದ್ದಾರೆ ಅಂತಾನು ಹೇಳಿದ್ದಾರೆ, ನಾನು ಕೇಳಿದೀನಿ.
Number number
Including number, I know that. ಅದಲ್ಲದೆ ನಿಮ್ ಪಾರ್ಟಿ ಲೀಡರ್ಗಳ ಮೇಲೂ ನ್ಯಾಷನಲ್ ಜನರಲ್ ಸೆಕ್ರೆಟರಿ ಬಗ್ಗೆನೂ ಮಾತಾಡಿರೋದು ನನ್ನ ಹತ್ರನೂ ಫೋನಲ್ಲಿದೆ.
ನಮಸ್ಕಾರ ವೀಕ್ಷಕರೇ, ನಾನು ಪ್ರಶಾಂತ್. ಇವತ್ತು ಸದನದಲ್ಲಿ ಒಂದು ರೀತಿಯಾಗಿ ಕೋಲಾಹಲವೇ ಏರ್ಪಟ್ಟಿತ್ತು. ಮುಖ್ಯವಾಗಿ ಒಂದು ವಿಚಾರ ಯಾವ ರೀತಿಯಾಗಿ ಅಂತ ಹೇಳಿದರೆ, ಎಲ್ಲರೂ ಕೂಡ ಮಾಧ್ಯಮಗಳನ್ನು ದಿಟ್ಟಿಸಿ ನೋಡುವಂಥ ಪ್ರತಿಕ್ಷಣವನ್ನು ಕೂಡ ಏನಾಗುತ್ತೆ ಏನಾಗುತ್ತೆ ಅನ್ನುವಂಥ ವಿಚಾರದಲ್ಲಿ ಪ್ರತಿಯೊಬ್ಬರು ಕೂಡ ನೋಡ್ತಾಯಿದ್ರು ಆತುರತೆಯಿಂದ. ಒಂದು ರೀತಿಯಾಗಿ ತುದಿಗಾಲಿನಲ್ಲಿ ಏನೇನು ವಿದ್ಯಮಾನಗಳು ಆಗ್ತಾ ಆಗುತ್ತೆ ಅನ್ನುವಂಥದ್ದನ್ನ ಬಹುತೇಕರು ಕಾತರದಿಂದ ವೀಕ್ಷಣೆ ಮಾಡ್ತಾ ಮಾಡಲಿಕ್ಕೆ ಶುರು ಮಾಡಿದರು. ಕಾರಣ ಇಷ್ಟೇ, ಸದನದಲ್ಲಿ ಸ ಆಡಳಿತ ಪಕ್ಷ ಮತ್ತು ವಿಪಕ್ಷಗಳು ಕೂರುವಂತಹ ಜಾಗದಲ್ಲಿ ಅಲ್ಲಿ ಒಂದು ದೊ ಒಳ್ಳೆಯ ವಿಚಾರಗಳು ಚರ್ಚೆ ಆಗಬೇಕಾಗಿತ್ತು. ಆದರೆ ಯಾವುದೋ ಒಂದು ಗಾಸಿಪ್ಪು, ಅದು ಯಾರೋ ಹರಡಿದಂಥದ್ದು ಅಲ್ಲ, ವಿಪಕ್ಷ ನಾಯಕರಾಗಿರುವಂಥ R Ashok ಅವರು ಹರಡಿದಂಥ ಒಂದು ಗಾಸಿಪ್ ಏನಿದೆ ಅದು ದೊಡ್ಡ ಮಟ್ಟದ ಸಂಚಲನವನ್ನೇ ಇವತ್ತು ಸೃಷ್ಟಿ ಮಾಡಿತ್ತು. ಯಾಕಂತ ಹೇಳಿದರೆ ನಿಮಗೆ ಗೊತ್ತಿದೆ, ಆ ಒಂದು ಸದನದಲ್ಲಿ ಯಾವ ಯಾವ ವಿಚಾರಗಳು ಚರ್ಚೆಗೆ ಬರುತ್ತೆ, ಅಲ್ಲಿ ಮಾತುಕತೆ ಆಗುತ್ತೆ. ಯಾಕಂತ ಹೇಳಿದರೆ ಅಲ್ಲಿ ಆಗುವಂಥ ಪ್ರತಿಯೊಂದು ಚರ್ಚೆಗಳು ಕೂಡ ಆನ್ ರೆಕಾರ್ಡ್ ಆಗುತ್ತೆ, ಅಲ್ಲಿ ದಾಖಲಾಗುತ್ತೆ. ಆದರೆ ಇವತ್ತು ನಡೆದಂತಹ ಒಂದು ಬೆಳವಣಿಗೆ ಇದೆ, ಒಂದು ರೀತಿಯಾಗಿ ಅಂದರೆ ಒಂದಷ್ಟು ಯಾರು ಆಡಳಿತ ಪಕ್ಷದ ಸದಸ್ಯರಿರ್ಬೋದು ಅಥವಾ ವಿಪಕ್ಷದ ಸದಸ್ಯರಿರ್ಬೋದು, ಸದನ ಇದೆ ಅಂತ ಹೇಳಿದಾಗ ಅಲ್ಲಿ ಏನು ಚರ್ಚೆ ಮಾಡಬೇಕು, ಯಾವುದ್ರ ಬಗ್ಗೆ ಚರ್ಚೆ ಮಾಡಬೇಕು ಅನ್ನೋದ್ರ ಬಗ್ಗೆ ತುಂಬ ಗಂಭೀರವಾದಂಥ ಚರ್ಚೆ ಆಗುತ್ತೆ. ಅದು ತಮಗೆಲ್ಲರಿಗೂ ಗೊತ್ತೇ ಗೊತ್ತಿರುತ್ತೆ ಗೊತ್ತೇ ಇರುತ್ತೆ. ಯಾಕಂತ ಹೇಳಿದರೆ ಮುಖ್ಯವಾಗಿ ವಿಪಕ್ಷದವರು ಒಂದು ಸಭೆಯನ್ನೆಲ್ಲ ಕೂಡ ಮಾಡ್ತಾರೆ, ಅವರಲ್ಲಿ ಒಂದಷ್ಟು ಮೀಟಿಂಗ್ಗಳು ಆಗುತ್ತೆ. ನಾಳೆ ಇಂಥ ವಿಚಾರವನ್ನು ಮುಖ್ಯವಾಗಿ ನಾವು ಎತ್ತಬೇಕು, ಧ್ವನಿಯನ್ನು ಮಾಡಬೇಕು, ಈ ಒಂದು ವಿಚಾರವಾಗಿ ನಾವು ಆಡಳಿತ ಪಕ್ಷದವರನ್ನ ಪ್ರಶ್ನೆ ಮಾಡಬೇಕು ಅನ್ನುವಂಥ ವಿಚಾರವನ್ನು ಎಲ್ಲ ವಿಪಕ್ಷದ ನಾಯಕರುಗಳು ಒಟ್ಟಾಗಿ ಆ ರೀತಿಯಾದಂಥ ಒಂದು ಪ್ರಶ್ನೆ ಮಾಡುವಂಥದ್ದು ಸಹಜ. ಆದರೆ ಇವತ್ತು ನಡೆದಂಥ ಒಂದು ಬೆಳವಣಿಗೆ ಏನಿದೆ, ಒಂದು ಕನಿಷ್ಠ ಮಟ್ಟದ ಒಂದು ಪ್ರಿಪ್ರೇಷನ್ ಕೂಡ ಇಲ್ಲದೆ ಈ ರೀತಿಯಾಗಿ ಹೇಳಿಕೆಗಳನ್ನು ಕೊಡ್ಬೋದಾ ಅನ್ನುವಂಥದ್ದು ತುಂಬ ನಗೆ ಪಾಟ್ಲಿಗೆ ಈಡಾಯಿತು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅದು ಕೂಡ ಯಾರೋ ಒಬ್ಬ ಹೊಸದಾಗಿ ಆಯ್ಕೆಯಾದಂಥ ಎಮ್ ಎಲ್ ಎ ಆ ರೀತಿಯಾದಂಥ ಒಂದು ವಿಚಾರವನ್ನು ಏನಾದರೂ ಇಟ್ಟಿದ್ರೆ ಹೋಗಲಿ ಬಿಡಿ, ಏನೋ ಆಗುತ್ತೆ ಅಂತ ಅನ್ನೋದನ್ನು ಹೇಳ್ಬೋದಿತ್ತು. ಆದರೆ ಈ ಒಂದು ವಿಚಾರವನ್ನು ಸದನದ ಗಮನಕ್ಕೆ ತಂದಿದ್ದು ಸ್ವತಃ R Ashok, ವಿಪಕ್ಷದ ನಾಯಕ. ಅಂದರೆ ಸದನದಲ್ಲಿ ಬಿ ಜೆ ಪಿಯನ್ನು ಮುನ್ನಡೆಸುವಂತಹ ನಾಯಕ R Ashok ಅವರು. ಅವರು ಒಂದು ವಿಚಾರವನ್ನು ಸದನದಲ್ಲಿ ಎತ್ತಾರೆ. ಆ ವಿಚಾರವೇ ಮಹೇಶ್ ಶೆಟ್ಟಿ ತಿಮರೋಡಿಯವರ ಬಗ್ಗೆಯಾಗಿ. ಸೊ ನಾನು ಇಲ್ಲಿ ಮೊದಲಿಗೆ ನಿಮಗೆ ಸ್ಪಷ್ಟನೆಯನ್ನು ಕೊಡ್ತೀನಿ. ಇಲ್ಲಿ ಅಂದರೆ ನಾನು ಯಾ ಈಗೇನೊಂದಷ್ಟು ಬೆಳವಣಿಗೆಗಳು ನಡೀತಿದೆ ಧರ್ಮಸ್ಥಳದ ವಿಚಾರವಾಗಿ, ಅದರ ಆರೋಪ ಅಥವಾ ಪ್ರತ್ಯಾರೋಪ ಈ ಯಾರ ಪರವಾಗಿ ಕೂಡ ನಾವು ಮಾತನಾಡ್ತಾ ಇಲ್ಲ. ಇವತ್ತು ಸದನದಲ್ಲಿ ಏನು ನಡೀತು ಅಷ್ಟಕ್ಕೆ ಮಾತ್ರ. ಯಾಕೆಂತ ಹೇಳಿದರೆ ನಿಮಗೆ ಗೊತ್ತಿದೆ, ಒಂದು ಕಡೆ ಮಹೇಶ್ ಶೆಟ್ಟಿ ಸೇರಿದಂತೆ ಒಂದಷ್ಟು ಹೋರಾಟಗಾರರು ಅಂತ ಹೇಳಿ ಗುರುತಿಸ್ಕೊಂಡಿರುವಂಥ ಟೀಮ್ ಏನಿದೆ, ಒಂದಷ್ಟು ಆರೋಪಗಳನ್ನು ಧರ್ಮಸ್ಥಳದಲ್ಲಿ ನಡೆದಿದೆ ಅನ್ನಲಾಗು ಎನ್ನಲಾಗ್ತಿರುವಂಥ ಬೆಳವಣಿಗೆಗಳ ಬಗ್ಗೆ ಮಾತನಾಡ್ತಿದ್ದಾರೆ. ಇನ್ನೊಂದು ಕಡೆ ಆ ರೀತಿಯಾಗಿ ಏನೂ ನಡೆದಿಲ್ಲ ಅನ್ನುವಂಥದ್ದು ಕೂಡ ಇನ್ನೊಂದು ಕಡೆಯ ವಾದ. ಹಾಗಾಗಿ ಸೊ ಇದರಲ್ಲಿ ನಮ್ಮ ನಾವು ಹೇಳುವಂಥದ್ದು ಅಂದರೆ ಇವ್ರು ಹೇಳ್ತಿರೋದೇ ಸತ್ಯ ಅಥವಾ ಅವ್ರ ಕಡೆ ಹೇಳ್ತಿರೋದು ತಪ್ಪು ಅಥವಾ ಅವ್ರು ಹೇಳ್ತಿರೋದೇ ಸತ್ಯ, ಈಗ ಈ ಕಡೆ ಏನಿದ್ದಾರೆ ಇವ್ರು ಹೇಳ್ತಿರೋದೇ ತಪ್ಪು, ಇವು ಯಾವುದನ್ನು ಕೂಡ ನಾವು ಕಮೆಂಟನ್ನು ಮಾಡ್ತಾಯಿಲ್ಲ. ಇದ್ರ ಬಗ್ಗೆ ನಾ ಏನು ಕೂಡ ಒಂದು ಪ್ರತಿಕ್ರಿಯೆಯನ್ನು ನಾವು ಕೊಡಲ್ಲ. ಯಾಕೆಂತ ಹೇಳಿದರೆ ಇದೆಲ್ಲವೂ ಕೂಡ ಈಗ ತನಿಖೆ ನಡೀತಾ ಇದೆ, ಸಂಬಂಧಪಟ್ಟವರು ಜನ ನೋಡ್ತಾ ಇದ್ದಾರೆ. ಅದ್ರ ಜೊತೆಯಾಗಿ ಕಾನೂನಿದೆ, ಅಲ್ಲಿ ತಪ್ಪಾಗಿದ್ದರೆ ತಪ್ಪು ಅಂತ ಬರುತ್ತೆ, ಸ ಇಲ್ಲ ಅಂತ ಹೇಳಿದರೆ ಇವರು ಏನೊಂದಷ್ಟು ಆರೋಪಗಳನ್ನು ಮಾಡಿದರು ಖಂಡಿತವಾಗಿಯೂ ಅವರು ಸುಳ್ಳು ಆರೋಪಗಳಿಗೆ ತಕ್ಕ ಶಿಕ್ಷೆಯನ್ನು ಅನುಭವಿಸಲೇಬೇಕಾಗುತ್ತೆ. ಸುಳ್ಳಾಗಿ ಹೇಳಿದರೆ ತ ಆ ರೀತಿಯಾಗಿ ತಪ್ಪು ಅಪಪ್ರಚಾರವನ್ನು ಮಾಡಿದರೆ ಖಂಡಿತವಾಗಿಯೂ ನಮ್ಮ ಕಾನೂನಿದೆ, ಆ ಅದಕ್ಕೆ ಅವರು ತಲೆ ಈ ಬೆಲೆಯನ್ನು ತೆರಬೇಕಾಗುತ್ತೆ. ಸೊ ಈ ವಿಚಾರವಾಗಿ ಮಾತಾಡ್ತಿಲ್ಲ. ಸ್ಪಷ್ಟವಾಗಿ ನಾನು ಇವತ್ತು ಮಾತಾಡ್ತಿರುವಂಥ ವಿಚಾರ ಇವತ್ತು ಸದನದಲ್ಲಿ ಏನು ನಡೀತು ಅನ್ನುವಂಥದ್ದು. ಮುಖ್ಯವಾಗಿ R Ashok ಅವರು ನಿಮಗೆ ಗೊತ್ತಿದೆ ಯಾವ ರೀತಿಯಾಗಿ ಪ್ರಸ್ತಾಪ ಮಾಡ್ತಾರೆ ಅಂತ ಹೇಳಿದರೆ, ಮಹೇಶ್ ಶೆಟ್ಟಿ ತಿಮ್ರೋಡಿಯವರು ಹೇಳಿಕೆ ಒಂದನ್ನು ಕೊಡ್ತಿದ್ದ ಕೊಟ್ಟಿದ್ದಾರೆ. ನಿನ್ನೆ ಏನೊಂದು ಪ್ರೆಸ್ ಮೀಟನ್ನು ಮಾಡಿದಂಥ ಸಂದರ್ಭದಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದು ಕೂಡ ಸಿ ಎಂ ಅವರ ಬಗ್ಗೆ. ಸಿ ಎಂ ಅವರು ಇಪ್ಪತ್ನಾಲ್ಕು ಇಪ್ಪತ್ತೆಂಟು ಕೊಲೆಗಳನ್ನು ಮಾಡಿದ್ದಾರೆ ಅನ್ನುವಂಥ ವಿಚಾರವನ್ನು ಸ್ವತಃ ಮಹೇಶ್ ಶೆಟ್ಟಿ ತಿಮ್ರೋಡಿಯವರು ಹೇಳಿದ್ದಾರೆ. ಒಬ್ಬ ಸಿ ಎಂ ಸಿ ಎಂ ಅವರ ಬಗ್ಗೆ ಈ ರೀತಿಯಾದಂಥ ಒಂದು ಗಂಭೀರವಾದಂಥ ಆರೋಪ ಕೇಳಿ ಬರ್ತಿದೆ. ನೀವು ಒಂದು ಈ ಒಂದು ಆರೋಪವನ್ನು ಒಪ್ಕೋಬೇಕು.
ಸದನ ನಡೀತಾ ಇದೆ, ಈಗ ನಾವೆಲ್ಲ ಸದನದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಈಗ ಧರ್ಮಸ್ಥಳದ ವಿಚಾರ ಈಗಾಗಲೇ ಬಹಳ ಚರ್ಚೆ ಆಗಿ ಧರ್ಮಸ್ಥಳದಲ್ಲಿ ಕೊಲೆಗಳಾಗಿದೆ, ನೂರಾರು ಕೊಲೆಗಳಾಗಿದೆ ಅಂತ ಹೇಳಿದಂಥ ವ್ಯಕ್ತಿ ಇವತ್ತು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ರಾಜ್ಯದ ಮುಖ್ಯಮಂತ್ರಿ ಇಪ್ಪತ್ತೆಂಟು ಕೊಲೆ ಮಾಡಿದ್ದಾರೆ ಅಂತೇಳಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮುಂದೆ ಬಂದು ಉತ್ತರ ಕೊಡಬೇಕು.
ಅದೇ ಅದನ್ನೇ ಕೇಳ್ತಾ ಇದ್ದೀನಿ ಸನ್ಮಾನ್ಯ ಅಧ್ಯಕ್ಷರೇ. ಈ ತರ ಸದನ ನಡೆಯುವಾಗ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗೆ ಇಪ್ಪತ್ತೆಂಟು ಕೊಲೆ ಆಗಿದೆ ಅಂತ ಹೇಳಿದ್ರೆ ಈ ರಾಜ್ಯದಲ್ಲಿ ಏನ್ ಗೂಂಡಾ ರಾಜ್ಯ ನಡೀತಾ ಇದೆ ಇದು? ಹಾಗಾದ್ರೆ ಯಾರು ಬೇಕಾದ್ರೂ ಏನ್ ಹೇಳ್ಬೋದ? ಈಗ ಅವ್ರು ಯಾವ ವ್ಯಕ್ತಿ ಎಸ್ ಐ ಟಿ ಮಾಡಬೇಕು ಅಂತ ಮುಖ್ಯಮಂತ್ರಿಗಳ ಮೇಲೆ ಪ್ರಭಾವ ಬೀರಿದ್ರು, ಅದೇ ಟೀಮು ಅದೇ ಟೀಮ್ ಪ್ರೆಸ್ ಮೀಟ್ ಮಾಡಿ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡಿ ಇವತ್ತು ಅಲ್ಲ ಅಲ್ಲ ಹೇಳ್ಬಿಡ್ತೀನಿ, ಬ ಮುಖ್ಯಮಂತ್ರಿ ಮೇಲೆ ಆಪಾದನೆ. ಹಂಗಾರೆ ಮುಖ್ಯಮಂತ್ರಿ ಇಪ್ಪತ್ತೆಂಟು ಕೊಲೆ ಮಾಡಿದ್ದಾರೆ ಅಂತ ತಿಳ್ಕೊಬೇಕಾ ನಾವ್ ಯಾರು? ನಾವು ಕೊಲೆಗಡಕರು ಅಂತ ಹೇಳ್ಬೇಕಾ ಮುಖ್ಯಮಂತ್ರಿನ? ಸಾಧ್ಯ ಹೇಳಿ ನೀವೇ, ಇಲ್ಲೆಲ್ಲರೂ ಇದ್ದಾರೆ. ಏನಾಗಾರಿ ಏನು ಈಗ ನಾನು ಹೇಳೋವಂಥದ್ದು, ಸದನ ನಡೆಯುವಾಗ ಈ ತರ ಅವನು ಅವನ್ ಅವನ ಮೇಲೆ ಎಸ್ ಐ ಟಿ ರಚನೆ ಮಾಡ್ತೀರಾ? ಈಗ ಅವನಿಗೊಂದು ಮುಸ್ಕಾಕ್ತೀರಾ? ಇನ್ನು ಹದಿನೈದು ಹದಿನೈದು ದಿನ ಅದೇ ಸೀರಿಯಲ್ ನಡೀತತ?
ಆಯ್ತು
ಅವನು ಹೇಳಿದ ಕಡೆ ಎಲ್ಲ ಗುಂಡಿ ತೆಗಿತೀರಾ ನೀವು? ಏನ್ ಮುಖ್ಯಮಂತ್ರಿ ಮೇಲೆ ಆಪಾದನೆ ಮಾಡಿದ್ರು ಏನು ಈ ಸರ್ಕಾರಕ್ಕೆ ಕಿವಿನೂ ಕೇಳಿಸಲ್ಲ, ಕಿವಿನೂ ಇಲ್ಲ, ಏನೂ ಇಲ್ಲ ಇವರಿಗೆ.
ಆಯ್ತು, ಈಗ ತಾವು ಪ್ರಸ್ತಾವ ಪ್ರಸ್ತಾವ ಮಾಡಿದ್ದೀರಿ.
ಏನ್ ಅನ್ಸ್ತೈತೆ ಅದಕ್ಕೆ ಹೇಳ್ಬೇಕಲ್ಲ, ಗೃಹ ಸಚಿವರಾದ್ರೆ ಹೇಳ್ಬೇಕು ಯಾರಾದ್ರೂ.
ಕೆಲವು ಕೆಲವರು ಪ್ರಿವಿಲೇಜ್ ಕೊಡ್ಬೇಕಂತ ಹೇಳಿದ್ದಾರೆ, ಅದು ರೈಟಿಂಗ್ ಅಲ್ಲಿ ಕೊಡಿ, ವಿತ್ ಡಾಕ್ಯುಮೆಂಟ್ಸ್ ಕೊಡಿ ಅಂತ ಹೇಳ್ತಾರೆ ಸರ್ಕಾರ.
ಆಗ್ಲೇ ರಿಪ್ಲೈ ಮಾಡಿದ್ದಾರೆ ಇದ್ರ ಬಗ್ಗೆ.
ಹ್ಮ್
ನಾನಲ್ಲ,
ಆಯ್ತು
ಉತ್ತರ ಉತ್ತರ ಕೊಡುವಾಗ ಇದಕ್ಕೆಲ್ಲ
ಡಿ ಕೆ ಶಿವಕುಮಾರ್ ಅವರು ಡಿ ಕೆ ಶಿವಕುಮಾರ್
ಆಯ್ತು, ಅದನ್ನ
ಹೇಳ್ತೇನೆ ಮಾನ್ಯ
ಅವರು
ಮುಖ್ಯಮಂತ್ರಿಗಳ ಮೇಲೆ ಆ
ಅಧ್ಯಕ್ಷರೇ,
ಆಚೆ ರಿಪ್ಲೈ ಮಾಡಿದ್ದಾರೆ, ಆಚೆ
ಸರ್ಕಾರ ಏನಂತಾರೆ ಕೇಳುವ.
ಉತ್ತರ ಕೊಡುವಾಗ ಹೇಳ್ತೇನೆ.
ರಿಪ್ಲೈ ಮಾಡಿದ್ದಾರೆ.
ಇಲ್ಲ, ಅವರನ್ನು ಅವರ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥ ಮಾತುಗಳನ್ನು ಹೇಳ್ತಾರೆ. ಇದಕ್ಕೆ ಯಾವ ರೀತಿಯಾಗಿ ಅಂತ ಹೇಳಿದರೆ, ಒಂದಷ್ಟು ಆಡಳಿತ ಪಕ್ಷದ ನಾಯಕರು ಸ್ವತಃ ಡಿ ಸಿ ಎಂ ಅವರು ಕೂಡ ಧ್ವನಿಯನ್ನು ಗೂಡಿಸ್ತಾರೆ. ಎಸ್, ನಾನು ಕೂಡ ಈ ವಿಚಾರವಾಗಿ ಸಿ ಎಂ ಅವರಿಗೆ ಗೊತ್ತಿರಲಿಲ್ಲ, ಅವರಿಗೆ ವಿಡಿಯೋವನ್ನು ತೋರಿಸ್ದೆ, ಎಕ್ಸ್ಪ್ಲೈನನ್ನು ಮಾಡಿದೆ ಅನ್ನುವಂಥ ವಿಚಾರವನ್ನು ಅವರು ಹೇಳ್ತಾರೆ.
ಮುಖ್ಯಮಂತ್ರಿ ಮೇಲೆ ಏನ್ ಹೇಳಿಲ್ಲ. ಒಂದ್ ನಿಮಿಷ ಸ್ವಲ್ಪ ಹೇಳ್ರಿ, ಒಂದ್ ನಿಮಿಷ ಇರಪ್ಪ,
ತೋರ್ಸ್ತಾ ನಿಮ್ಗೆ ಹಾಕಿ ತೋರ್ಸ್ಲಾ? ಹಾಕಿ ತೋರ್ಸ್ರಿ,
ಆಯ್ತು, ನಿಲ್ಲಿ, ನೀವು ನೀವು
ನನಗೂ ಗೊತ್ತು
ಹಾಕಿ ತೋರ್ಸೋಣ.
ಚರ್ಚೆ ಮಾ- ಉತ್ತರ ನೋಡಿ, ಉತ್ತರ ಕೇಳುದು ನೀವೇ,
ಮುಖ್ಯಮಂತ್ರಿ ಮುಖ್ಯಮಂತ್ರಿ ಮೇಲೆ ಇವತ್ತಿಂದ
ನಮ್ಮ ಮೇಲೂ ಹೇಳಿದ್ದಾರೆ, ನಮ್ಮ ಪಾರ್ಟಿಯ ಪ್ರಮುಖರ ಮೇಲೂ ಹೇಳಿದ್ದಾರೆ,
ಅಡ್ಡ ಮಾತಾಡೋದು ನೀವೇ. ಸುನೇಲ್,
ಅದನ್ನ ಹೇಳಿ.
ಮುಖ್ಯಮಂತ್ರಿಗಳ ಮೇಲೂ ಹೇಳಿದ್ದಾರೆ, ಎಲ್ಲದನ್ನು ಹೇಳಿದ್ದಾರೆ.
ಹಾ, ನಾನು ಹಿಂದೆ ಮುಖ್ಯ
ಸದ ಸರ್ಕಾರ ನಡೆಸ್ತಾರೆ ನೀವು, ಹಾಗಾಗಿ ನಿಮ್ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇರೋದು.
ಆಯ್ತು ಸುನೇಲ್, ಆಯ್ತು.
ನೋಡಿ,
ನಮ್ಮ ಪಾರ್ಟಿ ಬಗ್ಗೆ ಹೇಳಿದ್ರೆ ನಮ್ಮ ಪಾರ್ಟಿ ಎಚ್ಚರಿಕೆ ತಗೊಳತ್ತೆ, ಏನೇನ್ ಬೇಕಂದ್ರೆ ಮಾಡ್ತೀವಿ.
ನಾನು ನೋಡಿದೀನಿ, ಅವ್ರು ಯಾರು ನೋಡಿದೀನಿ, ಏನೇ ಸ್ಟೇಟ್ಮೆಂಟು ಮುಖ್ಯಮಂತ್ರಿ ಕೊಲೆ ಮಾಡಿದ್ದಾರೆ ಅಂತಾನು ಹೇಳಿದ್ದಾರೆ, ನಾನು ಕೇಳಿದೀನಿ.
ಹಾ ಹೇಳಿ
ಆ including number, I know that.
number number
ಅದಲ್ಲದೆ ನಿಮ್ ಪಾರ್ಟಿ ಲೀಡರ್ಗಳ ಮೇಲೂ ನ್ಯಾಷನಲ್ ಜನರಲ್ ಸೆಕ್ರೆಟರಿ ಬಗ್ಗೆನೂ ಮಾತಾಡಿರೋದು ನನ್ನ ಹತ್ರನೂ ಫೋನಲ್ಲಿದೆ, ನನಗೂ ನನ್ನ ಬಗ್ಗೆನೂ ಮಾತಾಡಿದ್ದಾರೆ. ನಾನು what I'm trying tell, ಅಸೆಂಬ್ಲಿಲಿ ಆ ಹೆಸರುಗಳನ್ನ ತಗೊಂಡು ಲೀಡರ್ ಮಾಡಕ್ ಹೋಗ್ಬೇಡಿ.
ಹೆಸರು ತಗೊಳ್ಳಿಲ್ಲ ಸರ್, ಹೆಸರು ತಗೊಳ್ಳಿಲ್ಲ,
ಹೆಸರೇ ಹೇಳಲಿಲ್ಲ ನಾನು,
Let the home minister take what what.
ಹೆಸರು ಹೇಳಲಿಲ್ಲ ನಾನು.
ಹೆಸರು ತಗೊಳ್ಳಿಲ್ಲ.
ಮತ್ತೊಂದಷ್ಟು ಬೇರೆ ಬೇರೆಯ ನಾಯಕರುಗಳು ಕೂಡ ಈ ವಿಚಾರವಾಗಿ ಮಾತನಾಡ್ತಾರೆ. ಮುಖ್ಯವಾಗಿ ಈ ಹೇಳಿಕೆಯನ್ನು ಮಹೇಶ್ ಶೆಟ್ಟಿ ತಿಮ್ರೋಡಿಯವರು ನಿನ್ನೆ ಕೊಟ್ರ ಇವತ್ತು ಕೊಟ್ರ ಅನ್ನೋದರ ಖಚಿತತೆಯೇ ಸ್ವತಃ R Ashok ಅವರಿಗೆ ಇರೋದಿಲ್ಲ. ಯಾಕಂತ ಹೇಳಿದರೆ ಆ ಹೇಳಿಕೆ ಏನಿತ್ತು ಆ ಹೇಳಿಕೆ ಮಹೇಶ್ ಶೆಟ್ಟರು ಕೊಟ್ಟರು. ಅದಕ್ಕೂ ಮುನ್ನ ಮಹೇಶ್ ಶೆಟ್ಟರು ಆ ಒಂದು ಹೇಳಿಕೆ ಕೊಡೋಕ್ಕೂ ಮುನ್ನ ಆ ಹೇಳಿಕೆಯನ್ನು ಮೊದಲು ಆ ಬಾರಿಯಾಗಿ ಕೊಟ್ಟಿದ್ದಂಥದ್ದು ಅಲ್ಲಿದ್ದಂತಹ ಎಮ್ ಎಲ್ ಎ ಅಂದರೆ ಬೆಳ್ತಂಗಡಿ ಎಮ್ ಎಲ್ ಎ ಆಗಿರುವಂತಹ ಹರೀಶ್ ಪೂಂಜರ್ ಅವರು. ಆ ವಿಡಿಯೋ ಕೂಡ ನಿಮಗೆ ಈಗ ಎಲ್ಲ ಕಡೆ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಅವರು ಅಲ್ಲಿ ಹೇಳ್ತಾರೆ ಈ ರೀತಿಯಾಗಿ ಏನೊಂದು ಸಿದ್ದರಾಮಯ್ಯನವರು ಇಪ್ಪತ್ನಾಲ್ಕು ಕೊಲೆಗಳನ್ನು ಏನು ಮಾಡಿದ್ದಾರೆ ಅಂತ ಸಿದ್ದರಾಮಯ್ಯನವರಿಗೆ ನೀವು ಬೆಂಬಲಿಸ್ತೀರಾ ಅಥವಾ ನನಗೆ ಓಟ್ ಹಾಕ್ತೀರಾ ಅನ್ನೋ ರೀ ರೀತಿಲಿ ಅವರು ಮಾತನ್ನ ಮಾತನ್ನು ಆಡಿರುವಂಥ ವಿಡಿಯೋ ಅದು.
ಯಾನು ಹಿಂದುತ್ವದ ಸಿದ್ಧಾಂತನೇ ಯಾನು ಬಿಡ್ತೆ ಅಂದಾಂಡ ಈ ಮೂಲ ಬತ್ತದ ಹಿಂದುತ್ವದ ವಿರುದ್ಧ ಕಾಂಗ್ರೆಸ್ ಓಟು ಪಾಡ್ಲೆ ಅಂತ ಪಂಡಂದಾಣೆ ಯಾನು ದೆತ್ತೊಂದ್ವೆ. ಸತ್ಯಣ್ಣ ಎರಡೊಂಜಿಕೇನ್ವೆ ಇರುವತ್ನಾಲ್ಕು ಜನ ಹಿಂದೂ ಕಾರ್ಯಕರ್ತರನ್ನು ಹತ್ಯೆ ಮಲ್ತನ ಚಿತ್ನ ಸಿದ್ದರಾಮಯ್ಯ ಓಟು ಕೇಂಡರತ.
ಸೊ ಅದನ್ನೇ ಇಟ್ಕೊಂಡು ಎಸ್ ಮಹೇಶ್ ಶೆಟ್ಟಿ ತಿಮ್ರೋಡಿಯವರು ಒಂದು ಪ್ರೆಸ್ ಮೀಟನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವರು ಹೇಳ್ತಾರೆ, ಅಂದರೆ ಹರೀಶ್ ಪೂಂಜಾ ಅವರು ಏನು ಸ್ಟೇ ಒಂದು ಹೇಳಿಕೆಯನ್ನು, ಅವರ ಒಂದು ವಿಡಿಯೋ ಏನು ಇತ್ತು ಆ ವಿಡಿಯೋವನ್ನೇ ಒಂದು ಇಟ್ಕೊಂಡು ಇವರು ಒಂದು ಮಾತನ್ನು ಆಡುವಂಥದ್ದು. ಅಂದರೆ ಹರಿ ಮಹೇಶ್ ಶೆಟ್ಟಿ ತಿಮ್ರೋಡಿಯವರು ಮಾತನ್ನ ಮಾತನ್ನು ಆಡುವಂಥದ್ದು, ನಮ್ಮ ಎಮ್ ಎಲ್ ಎ ಅವರು ಹೇಳಿದಂತೆ ಏನೊಂದು ಸಿದ್ದರಾಮಯ್ಯ ಅವರು ಇಷ್ಟು ಅಂದರೆ ಇಪ್ಪತ್ನಾಲ್ಕು ಕೊಲೆಗಳ ಕೊಲೆಗಳನ್ನು ಮಾಡಿದ್ದಾರೆ ಅಂತ ಹೇಳ್ತಾರೆ. ಹಾಗಾದರೆ ಸಿದ್ದರಾಮಯ್ಯ ಕೊಲೆಗಾರ ಅನ್ನೋದನ್ನು ಅದಕ್ಕೆ ಏನೊಂದು ಮ ಹರೀಶ್ ಪೂಂಜಾ ಅವರ ಸ್ಟೇಟ್ಮೆಂಟ್ ಏನಿತ್ತು, ವಿಡಿಯೋ ಹೇಳಿಕೆ ಏನಿತ್ತು, ಅದನ್ನು ಇಟ್ಕೊಂಡು ಅವರು ಹೇಳಿಕೆಯನ್ನು ಕೊಡ್ತಾರೆ.
ಇದೇ ತಾಲೂಕಿನ ಶಾಸಕ Harish Poonja M L A ಆಗಿ, ಈ ತಾಲೂಕಿನ ಒಂದು ಪ್ರಥಮ ಪ್ರಜೆಯಾಗಿ ಮೊನ್ನೆ ಮೊನ್ನೆ ಏನು ಆರೋಪ, ಸಿದ್ದರಾಮಯ್ಯ ಇಪ್ಪತ್ತ ನಾಲ್ಕು ಮರ್ಡರ್ ಮಾಡಿದ್ದಾರೆ. ನಾನು ಕೇಳುವೆ, ನಾನು ಹೇಳೋದು ಸಿದ್ದರಾಮಯ್ಯ ತಕ್ಷಣ ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆ ಕೊಡಬೇಕು. ಹರೀಶ್ ಪೂಂಜಾ ಏನೇ ಇರಲಿ, ಈ ತಾಲೂಕಿನ ಪ್ರಥಮ ಪ್ರಜೆ, ನಮ್ಮ ಶಾಸಕ. ಆರೋಪ ಮಾಡಿದ್ದು ಹೌದು, ಅವರು ಹತ್ಯೆ ಮಾಡಿದ್ದಾರಂತ ಹೇಳೋದು ನಾನು ಸಹ. ನಮ್ಮ ಶಾಸಕರು ಹೇಳಿದ ಮೇಲೆ ನಾವು ಯಾಕೆ ಎದುರ್ತೇವೆ? ಸಿದ್ದರಾಮಯ್ಯ ಹತ್ಯೆ ಮಾಡಿದ್ದಾರೆ ನೂರಕ್ಕೂ ನೂರು, ನಮ್ಮ ಶಾಸಕ ಹೇಳಿದ್ದನ್ನು ನಾನು ಹೇಳೋದು. ತಕ್ಷಣ ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆ ಕೊಡಬೇಕು. ಪೊಲೀಸ್ನವರು ಸುಮೋಟೋ ಕೇಸ್ ದಾಖಲು ಮಾಡಬೇಕು. ಏನ್ ಪೊಲೀಸ್ನವರು ಸತ್ತಿದಾರಾ ಈ ರಾಜ್ಯದಲ್ಲಿ? ಹರೀಶ್ ಪೂಂಜಾ ಹೇಳಿದ ತಕ್ಷಣ ಸುಮೋಟೋ ಕೇಸ್ ಹಾಕ್ಬೇಕಲ್ಲ, ಯಾಕೆ ಮಾಡಲಿಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್? ಯಾಕೆ ಮಾಡಲಿಲ್ಲ?
ಅಂದರೆ ಇಲ್ಲಿ ಈ ಒಂದು ಏನೊಂದು ಹೇಳಿಕೆಯನ್ನು ಯಾರು ಕೊಟ್ಟರು ಮತ್ತು ಯಾವಾಗ ಕೊಟ್ಟರು ಅನ್ನೋಂಥ ವಿಚಾರವನ್ನು ಅಟ್ಲೀಸ್ಟ್ ಆರ್ ಅಶೋಕ್ನವರು ಗಮನದಲ್ಲಿ ಇಟ್ಕೊಳ್ಬೇಕಾಗಿತ್ತು. ಯಾಕೆಂತ ಹೇಳಿದರೆ ಸದನ ಅನ್ನುವಂಥದ್ದು ನಿಮಗೆ ಗೊತ್ತಿದೆ ಎಷ್ಟು ಒಂದು ಪಾವಿತ್ರ್ಯತೆ ಇರುವಂತಹ ಸ್ಥಳ, ಅಲ್ಲಿ ಯಾವ್ಯಾವ ವಿಚಾರಗಳು ಚರ್ಚೆ ಆಗಬೇಕು. ಯಾಕಂತೇಳಿದರೆ ನಿಮಗೆ ಗೊತ್ತಿದೆ ಈ ಒಂದು ಆ ಒಂದು ಜಾಗದಲ್ಲಿ ತುಂಬ ದೊಡ್ಡ ಮಟ್ಟದಾಗಿ ನಮ್ಮಲ್ಲಿ, ಯಾಕೆಂದರೆ ಬಡ ಸ್ತರದಲ್ಲಿ ಸ್ತರದಲ್ಲಿ ಜನರಿದ್ದಾರೆ, ತುಂಬ ಸಮಸ್ಯೆಗಳನ್ನು ಅನುಭವಿಸ್ತಿದ್ದಾರೆ, ಕೈಲಾಗದವರು ಇದ್ದಾರೆ. ಅಂದರೆ ಬೇರೆ ಬೇರೆ ರೀತಿಯಾಗಿ ಅಶಕ್ತರು ಇರುವಂಥದ್ದು, ವೃದ್ಧರು ಇರುವಂಥದ್ದು, ಬೇರೆ ಬೇರೆ ಸವಲತ್ತುಗಳನ್ನು ಪಡಿಬೇಕಾದಂಥ ಜನರು ಇರುವ ಜನರು ಇರುವಂಥದ್ದು, ಒಂದಷ್ಟು ಅಶೋ ಅಶೋಷಿತ ವರ್ಗ ವರ್ಗದವರು ಇರ್ಬೋದು, ದಮನಿತರು ಅನ್ನೋಂಥ ಯಾರು ಅನ್ಸ್ಕೊಳ್ತಾರೆ, ದ ಅಥವಾ ನಾವು ದಲಿತರು ಅಂತಂದರೆ ತುಂಬ ಕೆಳಮಟ್ಟದಲ್ಲಿ ಯಾರ್ಯಾರು ಇದ್ದಾರೆ ಅಂಥವರಿಗೆ ಒಂದಷ್ಟು ನಮ್ಮ ಕೈಲಾದಂತಹ ಒಂದು ಏನನ್ನು ಒಳ್ಳೆಯ ಕೆಲಸಗಳನ್ನು ಮಾಡ್ಬೋದು, ಆ ವಿಚಾರವಾಗಿ ಚರ್ಚೆಗಳು ಆಗಬೇಕು. ಎಸ್, ಇಂಥ ವಿಚಾರಗಳು ಚರ್ಚೆ ಆಗಬಾರ್ದು ಅಂತಲ್ಲ, ಅದು ನಿಜವಾಗ್ಲೂ ಆಗಿದ್ದಲ್ಲಿ ಚರ್ಚೆ ಆದರೆ ಖಂಡಿತವಾಗಿಯೂ ಕೂಡ ಅದನ್ನು ನಾವೆಲ್ಲರೂ ಕೂಡ welcome ಮಾಡ್ಬೋದು. ಆದರೆ ಯಾವುದೋ ವರ್ಷದಲ್ಲಿ ಅಂದರೆ ಇಪ್ಪತ್ತ್ಮೂರರ ಮತ್ತು ಮೇ ತಿಂಗಳಲ್ಲಿ ಕೊಟ್ಟಿರುವಂಥ ಯಾ ಹೇಳಿಕೆ ಈಗ ನೀವು ಇಪ್ಪತ್ತೈದು ಆಗಸ್ಟ್ ಮಂತಲ್ಲಿ ನಾವಿದ್ದೀವಿ, ಆ ಹೇಳಿಕೆಯನ್ನು ಸದನ ನಡೀತಿರ್ಬೇಕಾದ್ರೆ ಕೊಟ್ಟರು ಅನ್ನುವಂಥ ಹೇ ಕೊಟ್ಟರು ಅನ್ನುವಂಥ ಹೇಳಿಕೆಯನ್ನು ಸ್ವತಃ ಆರ್ ಅಶೋಕ್ ಅವರು ಹೇಳ್ತಾರೆ. ಅದು ಕೂಡ ಮಹೇಶ್ ಶೆಟ್ಟಿ ತಿಮರೋಡಿಯವರು ಕೊಟ್ಟರು ಅಂತೇಳಿ. ಇಲ್ಲಿ ನಾನು ಮಹೇಶ್ ಶೆಟ್ಟಿಯವರು ತಿಮರೋಡಿಯವರು ಕೊಟ್ಟರು ಅಥವಾ ಹರೀಶ್ ಪೂಂಜಾ ಅವರು ಕೊಟ್ಟರು ಅನ್ನೋದು ಇನ್ನೂ ಒಂದು ಕಡೆ, ಇಲ್ಲಿ ಯಾರನ್ನೂ ಕೂಡ ನಾನು ವಹಿಸ್ಕೊಳ್ತಿಲ್ಲ. ಬಟ್ ಆ ಹೇಳಿಕೆ ಫಸ್ಟು ಜೀವವನ್ನು ಪಡೆದುಕೊಂಡಿದ್ದೆ ಹರೀಶ್ ಪೂಂಜಾ ಅವರಿಂದ. ಹರೀಶ್ ಪೂಂಜಾ ಅವರು ಆ ಒಂದು ಸಂದರ್ಭದಲ್ಲಿ ಆ ರೀತಿಯಾಗಿ ಇಪ್ಪತ್ನಾಲ್ಕು ಕೊಲೆಗಳನ್ನು ಸಿದ್ದರಾಮಯ್ಯನವರು ಮಾಡಿದ್ದಾರೆ ಅನ್ನುವಂಥನ್ನ ಉಲ್ಲೇಖ ಮಾಡಿ ಒಂದು ಭಾಷಣವನ್ನು ಮಾಡ್ತಾರೆ. ಆ ಹೇಳಿಕೆಯನ್ನು ಇಟ್ಟುಕೊಂಡು ಅದು ಮಹೇಶ್ ಶೆಟ್ಟಿ ತಿಮರೋಡಿ ಏನಿದ್ದಾರೆ ಅವರು ಎಸ್ ನಮ್ಮ ಶಾಸಕರು ಈ ರೀತಿಯಾಗಿ ಹೇಳಿದ್ದಾರೆ, ಹಾಗಾದರೆ ಸಿದ್ದರಾಮಯ್ಯನವರು ಕೊಲೆಗಾರ, ನಮ್ಮ ಎಮ್ ಎಲ್ ಎ ಅವರೇ ಹೇಳ್ತಿದ್ದಾರೆ, ಹಾಗಾಗಿ ನಾನು ಕೂಡ ಹೇಳ್ತೇನೆ. ಯಾಕೆಂತ ಹೇಳಿದರೆ ನಮ್ಮ ಹರೀಶ್ ಪೂಂಜಾ ಏನಿದ್ದಾರೆ ಅವರು ನಮ್ಮ ತಾಲೂಕಿನ ಎಮ್ ಎಲ್ ಎ ಅನ್ನುವ ರೀತಿಯಲ್ಲಿ ಹೇಳ್ತಾರೆ. ಸೊ ಇಲ್ಲಿ ಎರಡೂವರೆ ವರ್ಷದ ಹಿಂದೆ ನಡೆದಿರುವಂಥ ಒಂದು ವಿಡಿಯೋವನ್ನು ಇಟ್ಕೊಂಡು, ಫೂಟೇಜನ್ನು ಇಟ್ಕೊಂಡು ಈಗ ಸದನ ನಡೀತಾ ಇರಬೇಕಾದ್ರೆ ಮಹೇಶ್ ಶೆಟ್ಟಿ ತಿಮ್ರೋಡಿಯವರು ಈ ರೀತಿಯಾದಂಥ ಹೇಳಿಕೆಯನ್ನು ಕೊಡ್ತಾರೆ ಅಂತೇಳಿ ಪ್ರತಿಪಕ್ಷದ ನಾಯಕರಾಗಿರುವಂಥ ಆರ್ ಅಶೋಕ್ ಅವರು ಹೇಳ್ತಾರೆ ಅಂತ ಹೇಳಿದರೆ ನನಗೆ ಗೊತ್ತಾಗ್ತಿಲ್ಲ ಆರ್ ಅಶೋಕ್ ಅವರ ಜ್ಞಾನ ಎಲ್ಲಿಗೆ, ಎಷ್ಟರ ಮಟ್ಟಿಗೆ ಇದೆ ಅನ್ನುವಂಥದ್ದು. ಮತ್ತು ಅವರು ಇಂಥ ಒಂದು ತಪ್ಪು ಹೇಳಿಕೆಯನ್ನು ಕೊಟ್ಟು ಇಡೀ ಸದನವನ್ನೇ ದಿಕ್ಕು ತಪ್ಪಿಸಿದ್ರ ಅನ್ನುವಂಥದ್ದು ಕೂಡ ಇನ್ನೊಂದು ವಿಚಾರ. ಯಾಕಂತ ಹೇಳಿದರೆ ನಿಮಗೆ ಗೊತ್ತಿದೆ, ಅಂದರೆ ಸದನದಲ್ಲಿ ನಾನು ಆಲ್ರೆಡಿ ಹೇಳಿದಂತೆ ತುಂಬ ದೊಡ್ಡ ಮಟ್ಟದ ವಿಚಾರಗಳು ಚರ್ಚೆ ಆಗಬೇಕು, ಡೆವಲಪ್ಮೆಂಟ್ ವಿಚಾರಗಳು ಚರ್ಚೆ ಆಗಬೇಕು, ಬೇರೆ ಬೇರೆ ರೀತಿಯಾಗಿ ಸವಲತ್ತುಗಳನ್ನು ಸೌಕರ್ಯಗಳನ್ನು ಕೊಡುವಂಥ ವಿಚಾರಗಳು ಚರ್ಚೆ ಆಗಬೇಕು. ಇಂಥ ಒಂದು ಸಂದರ್ಭದಲ್ಲಿ ಇಡೀ ಒಂದು ಸದನದ ದಿಕ್ಕು ತಪ್ಪಿಸೋದಿದೆಯಲ್ಲ, ಅದು ಕೂಡ ಬೇರೆ ಯಾರೋ ಅಲ್ಲ, ನಾನು ಆಲ್ರೆಡಿ ಹೇಳಿದ್ನಲ್ಲ, ಸದನ ಅಂತ ಹೇಳಿದರೆ ಅಲ್ಲಿ ಪ್ರತಿಪಕ್ಷದ ನಾಯಕರು, ಆಡಳಿತ ಪಕ್ಷದ ನಾಯಕರು ಇರ್ತಾರೆ. ಆದರೆ ಅಥವಾ ಅಲ್ಲಿಗೆ ಹೋಗುವಂಥ ಹೊಸದಾಗಿ ಆಯ್ಕೆಯಾದಂಥ ಯಾವುದೇ ಎಮ್ ಎಲ್ ಎ ಕೂಡ ಅಲ್ಲ. ಆರ್ ಅಶೋಕ್ ಅವರ ಅನುಭವ ಏನು, ಎಷ್ಟು ವರ್ಷದ ಅನುಭವವನ್ನು ಅವರು ಹೊಂದಿದ್ದಾರೆ, ಎಷ್ಟು ವರ್ಷಗಳಿಂದ ಬಿ ಜೆ ಪಿಯಲ್ಲಿದ್ದಾರೆ, ಹಿರಿಯ ನಾಯಕ ಅಂತ ಅನ್ಸ್ಕೊಂಡವರು, ಅದು ಕೂಡ ವಿಪಕ್ಷದ ಸದನದಲ್ಲಿ ಬಿ ಜೆ ಪಿಯನ್ನು ನಡೆಸ್ತಿರುವಂಥ ನಾಯಕ ಕೂಡ ಹೌದು. ಅಂಥ ನಾಯಕ ಈ ರೀತಿಯಾಗಿ ಯಾವುದು ಅಂದರೆ ಸುಮಾರು ಒಂದು ಎರಡು ವರ್ಷದ ವಿಡಿಯೋ ವಿಡಿಯೋದ ಹೇಳಿಕೆಯನ್ನು ನೀ ಇವತ್ತು ಕೊಟ್ಟಿದ್ದಾರೆ ಮಹೇಶ್ ಶೆಟ್ಟಿ ತಿಮ್ರೋಡಿಯವರು ಅಂತ ಹೇಳ್ತಾರೆ ಅಂತ ಹೇಳಿದರೆ ಖಂಡಿತವಾಗಿಯೂ ಕೂಡ ಆರ್ ಅಶೋಕ್ ಅವರ ಜ್ಞಾನ ಎಲ್ಲಿಗಿದೆ ಅನ್ನುವಂಥದ್ದು ನನಗೆ ಅರ್ಥ ಆಗ್ತಾ ಇಲ್ಲ, ಜನಸಾಮಾನ್ಯರಿಗೆ ಅರ್ಥ ಆಗ್ತಾ ಇಲ್ಲ. ಯಾಕಂತ ಹೇಳಿದರೆ ಇವತ್ತು ಇಡೀ ಈ ಸದನದ ಗಮನವನ್ನೇ ಆರ್ ಅಶೋಕ್ರು ಆರ್ ಅಶೋಕ್ ಅವರು ಈಗ ಕೊಟ್ಟಂಥ ಹೇಳಿಕೆ ಏನಿತ್ತು ದೊಡ್ಡ ಸಂಚಲನವನ್ನು ಹುಟ್ಟಿಸಿತ್ತು. ಇದರ ಬಗ್ಗೆವಾಗಿ ಗೃಹ ಸಚಿವರು ಮಾತಾಡಿದರು, ದಿನೇ ನಾನು ನೋಡಿದಂಥ ಸಂದರ್ಭದಲ್ಲಿ ತುಂಬ ಜನ ಈ ರೀತಿಯಾದಂಥ ಒಂದಷ್ಟು ಬೇರೆ ಬೇರೆ ಸುನೀಲ್ ಕುಮಾರ್ ಅವರು ಮಾತನಾಡಿರುವಂಥದ್ದು, ಬೇರೆ ಬೇರೆ ನಾಯಕರುಗಳು, ಆ ವಿಶ್ವ ವಿಶ್ವನಾಥ್ ಅವರು ಮಾತನಾಡಿದಂಥದ್ದು, ಹೀಗೆ ಬೇರೆ ಬೇರೆ ನಾಯಕರುಗಳು ಕೂಡ ಮಾತನಾಡಿದರು. ಸೊ ಈ ರೀತಿಯಾಗಿ ಒಂದು ತ ಯಾವುದೋ ಲಂಗು ಲಗಾಮು ಇಲ್ಲದ ಹೇಳಿಕೆ ಇಷ್ಟು ದೊಡ್ಡ ಮಟ್ಟದ ಸಂಚಲನವನ್ನು ಸೃಷ್ಟಿ ಮಾಡುತ್ತೆ. ಅದನ್ನು ಸ್ವತಃ ಆ ಹೇಳಿಕೆಯನ್ನು ಕೊಡುವಂಥವರು R Ashok ಅವರು. R Ashok ಅವರಿಗೆ ಅಂದರೆ R Ashok ಅವರ ಜ್ಞಾನ ಇಲ್ಲಿಗೆ ಇಷ್ಟರ ಮಟ್ಟಿಗೆ ಇಳೀತಾ ಅನ್ನುವಂಥದ್ದು ಕೂಡ ಈಗ ಪ್ರಶ್ನೆ ಹುಟ್ಟುವಂಥದ್ದು. ಸೊ ನಾನು ಬೇರೆ ಇದರ ಆಚೆ ಯಾವುದೇ ರೀತಿಯಾದಂಥ ಚರ್ಚೆಯನ್ನು ಮಾಡ ಮಾಡೋಕ್ಕೆ ಹೋಗಲ್ಲ. ಅಂದರೆ ನಾನು ಆಲ್ರೆಡಿ ಹೇಳಿದ್ದೀನಿ, ಈಗ ಏನೊಂದಷ್ಟು ಬೆಳವಣಿಗೆಗಳು ನಡೀತಾ ಇದೆ, ಅದು ಯಾವ ರೀತಿಯಾಗಿ ಇದೆ. ಒಂದು ಕಡೆ ಎಸ್ ಐ ಟಿಯ ತನಿಖೆ ಆಗ್ತಾ ಇದೆ, ಆರೋಪ ಪ್ರತ್ಯಾರೋಪದಲ್ಲಿ ಯಾರ್ದು ಸರಿ ಇದೆ ಖಂಡಿತವಾಗಿಯೂ ಕೂಡ ಸತ್ಯ ಗೆದ್ದೇ ಗೆಲ್ಲುತ್ತೆ. ಸೊ ಕ ಗೆಲ್ಲಲೇಬೇಕು. ಅಲ್ಲಿ ತ ತಪ್ಪಾಗಿ ಆರೋಪವನ್ನು ಮಾಡಿದರೆ ಅವರು ಸರಿಯಾದಂತಹ ಒಂದು ಆರೋಪಕ್ಕೆ ಏನು ಒಂದು ಬೆಲೆಯನ್ನು ತೆರಲೇಬೇಕಾಗುತ್ತೆ. ಸೊ ಇಲ್ಲ, ಯಾಕೆಂದರೆ ಇಲ್ಲಿವರೆಗೂ ಒಂದಷ್ಟು ವಿದ್ಯಮಾನಗಳನ್ನು ನೋಡ್ತಾ ಇದ್ದೀವಿ. ಆ ವ್ಯಕ್ತಿ ಏನು ಭೀಮಾ ಅಂತೇಳಿ ಏನು ಪ್ರತ್ಯಕ್ಷನಾಗಿದ್ದಾನೆ, ಆ ವ್ಯಕ್ತಿ ಹೇಳಿದಂತೆ ಅಂದರೆ ಜನ ಇಲ್ಲಿವರೆಗೂ ಕೂಡ ಎಸ್ ಐ ಟಿಯ ಯಾವುದೇ ಒಂದು ಅಧಿಕೃತ ಮಾಹಿತಿ ಹೊರಗಡೆ ಬಿದ್ದಿಲ್ಲ. ಆದರೂ ಕೂಡ ಆ ವ್ಯಕ್ತಿ ಹೇಳಿದಂತೆ ಸಾವಿರಾರು ನೂರಾರು ಹೆಣಗಳನ್ನು ಹೂತಿದ್ದೇನೆ ಅಂತ ಹೇಳಿದರೆ ಒಂದಷ್ಟು ಪ ಕಣ್ಣಿಗೆ ಕಾಣುವಷ್ಟಾದರೂ ಒಂದಷ್ಟು ಸಾಕ್ಷ್ಯಗಳು ಸಿಗಬೇಕಾಗಿತ್ತು, ಆದರೆ ಸಿಕ್ಕಿಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ. ಗೊತ್ತಿಲ್ಲ ಸಿಕ್ಕಿದೆಯಾ ಸಿಕ್ಕಿಲ್ಲ ಅನ್ನುವಂಥದ್ದು. ಸೊ ಇದು ಕೂಡ ಇನ್ನೂ ಕೂಡ ನಾ ಅಧಿಕೃತವಾಗಿ ಎಸ್ ಐ ಟಿ ಅವರು ಯಾವುದೇ ಹೊರಗಡೆ ಮಾಹಿತಿಯನ್ನು ಕೊಡದೇ ಇರೋದ್ರಿಂದ ಸೊ ಇದ್ರ ಬಗ್ಗೆ ನಾವು ಕಮೆಂಟ್ ಮಾಡಲಿಕ್ಕೆ ಆಗಲ್ಲ. ಸೊ ಅಲ್ಲಿ ಏನಾಗಿದೆ ಒಂದು ಸತ್ಯ ಅಂತೂ, ಬಟ್ ಎಸ್ ಐ ಟಿ ತನಿಖೆ ಏನಾಗ್ತಾ ಇದೆ ಅದು ಒಳ್ಳೆಯದೇ. ಈಗ ಅದನ್ನು ಎಲ್ಲರೂ ಕೂಡ ಸ್ವಾಗತ ಮಾಡಿ ಮಾಡಿ ಮಾಡ್ತಾ ಇರುವಂಥದ್ದು ನಿಮಗೆ ಗೊತ್ತಿದೆ. ಕಾಂಗ್ರೆಸ್ನವ್ರು ಇರ್ಬೋದು, ಬಿ ಜೆ ಪಿನವರು B J P B J ಪಿಯವರು ಇರ್ಬೋದು, ಜನಸಾಮಾನ್ಯರು ಇರ್ಬೋದು. ಯಾಕೆಂತ ಹೇಳಿದರೆ ಸತ್ಯಾಸತ್ಯತೆ ಹೊರಗಡೆ ಬೀಳುತ್ತೆ, ಆಗಿದೆಯಾ ಇಲ್ಲ ಅಲ್ಲದು ಗೊತ್ತಾಗುತ್ತೆ. ಸೊ ಹಾಗಾಗಿ ಎಲ್ಲ ಇನ್ ಕೇಸ್ ಇವರು, ನಾನು ಆಲ್ರೆಡಿ ಹೇಳಿದಂತೆ ಆರೋಪ ಮಾಡಿದವರು ನಿಜಕ್ಕೂ ಕೂಡ ಅದನ್ನು ಸಾಬೀತು ಮಾಡಲಿಲ್ಲ ಅಂತ ಹೇಳಿದರೆ ಇವರ ಬಂಡವಾಳ ಕೂಡ ಬಯಲಾಗುವಂಥದ್ದು. ಇಲ್ಲ ಸತ್ಯ ಇದ್ದರೆ ಆ ಈ ಆರೋಪದಲ್ಲಿ ಸತ್ಯ ಇದ್ದರೆ ಅದು ಕೂಡ ಗೊತ್ತಾಗುತ್ತೆ. ಸೊ ನೋಡೋಣ ಅದು ಯಾವ ರೀತಿಯಾಗಿ ರಿಸಲ್ಟ್ ಸಿಗುತ್ತೆ ಅನ್ನುವಂಥದ್ದು. ಆದರೆ ಇವತ್ತು ಏನೊಂದು R Ashok ಅವರು ಸದನದಲ್ಲಿ ಮಾಡಿದ್ದಂತಹ ಕೊಟ್ಟಂಥ ಹೇಳಿಕೆ ಇದೆಯಲ್ಲ, ಅದು ನಿಜಕ್ಕೂ ಕೂಡ ನಾಚಿಕೆಗೇಡಿತಿನ ಪರಮಾವಧಿ ತನ ಅಂತ ಹೇಳಿದರೂ ಕೂಡ ತಪ್ಪಾಗಲಿಕ್ಕಿಲ್ಲ, ನಗೆಪಾಟ್ಲಿಗೆ ಈಡಾಯಿತು. ಯಾಕೆಂತ ಹೇಳಿದರೆ ಒಬ್ಬ ಅಷ್ಟೆಲ್ಲ ವರ್ಷಗಳ ಅನುಭವ ಹೊಂದಿರುವಂತಹ ನಾಯಕ ಈ ರೀತಿಯಾಗಿ ಎರಡೂವರೆ ವರ್ಷಗಳ ಹಿಂದಿನ ವಿಡಿಯೋವನ್ನು ಇವತ್ತು ಕೊಟ್ಟರು ಅಂತ ಹೇಳಿಕೊಂಡು ಸಂಚಲನವನ್ನು ಮೂಡಿಸ್ತಾರೆ, ಇಡೀ ಸದನದ ದಿಕ್ಕನ್ನು ತಪ್ಪಿಸ್ತಾರೆ ಅಂತ ಹೇಳಿದರೆ ಸೊ ಗೊತ್ತಿಲ್ಲ. ಯಾಕೆಂತ ಹೇಳಿದರೆ ಅವರ ಬಗ್ಗೆ ನಾನು ಹೇಳಿದ್ನಲ್ಲ, ಅವರಿಗೆ ಅನುಭವ ತುಂಬ ಇದೆ, ಅವ್ರ ಬಗ್ಗೆ ಕಮೆಂಟನ್ನು ಮಾಡಲಾರೆ, ಜನಗಳು ನೋಡ್ಕೊಳ್ತಾ ಇರ್ತಾರೆ. ಇಂಥವರು ಕೂಡ ಈ ರೀತಿಯಾಗಿ ಅಂತ ಸಿಲ್ಲಿ ವಿಚಾರ ಅಂದರೆ ವಿಚಾರ ಗಂಭೀರವಾದ ವಿಚಾರ, ಆದರೆ ಎರಡೂವರೆ ವರ್ಷದ ಹೇಳಿಕೆಯನ್ನು ಇವತ್ತು ಕೊಟ್ಟಿದ್ದಾರೆ ಅಂತ ಹೇಳಿ ಸಿಲ್ಲಿಯಾಗಿ ಸ್ಟೇಟ್ಮೆಂಟನ್ನು ಮಾಡ್ತಾರೆ ಅಂತ ಹೇಳಿದರೆ, ಸೊ ಅವರ ಜ್ಞಾನದ ಬಗ್ಗೆ ನೋ ಕಮೆಂಟ್, ಜನರು ಕಮೆಂಟ್ ಮಾಡ್ತಾರೆ. ಸೊ ಅಶೋಕ್ ಅವರಿಗೆ ಒಂದಷ್ಟು ಗಂಭೀರತೆ, ಗಂಭೀರವಾದಂಥ ಹೇಳಿಕೆಯನ್ನು ನಾನು ಅಲ್ಲಿ ಕೊಡ್ತೀನಿ ಅನ್ನುವಂಥ ಜ್ಞಾನ ಇರಬೇಕಾಗಿತ್ತು, ಕೊಟ್ಟಿಲ್ಲ. ಸೊ ಜನ ಇದ್ರ ಬಗ್ಗೆ ಡಿಸ್ಕಸನ್ನು ಮಾಡಿ, ಹೆಚ್ಚಿನ ಕಮೆಂಟ್ ನಾನು ಅವ್ರ ಬಗ್ಗೆ ಮಾತನಾಡಲಿಕ್ಕೆ ಹೋಗೋದಿಲ್ಲ. ಸೊ ಆದರೂ ಕೂಡ ಈ ರೀತಿಯಾದಂಥ ಹೇಳಿಕೆಯನ್ನು ಸಿಲ್ಲಿಯಾಗಿ, ಅಂದರೆ ಎರಡೂವರೆ ವರ್ಷದ ಹೇಳಿಕೆಯನ್ನು ಇವತ್ತು ಕೊಟ್ಟಿದ್ದಾರೆ ಅನ್ನುವ ರೀತಿಯಲ್ಲಿ ಸಿಲ್ಲಿಯಾಗಿ ಕೊಡುವಂಥದ್ದು, ಸದನದ ಸಮಯವನ್ನು ವ್ಯರ್ಥ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದನ್ನ ನೀವುಗಳು ಹೇಳಬೇಕು. ನಮಸ್ಕಾರ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.